ಎಲ್ಲರಿಗೂ ಮೊದಲನೇದಾಗಿ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳೊಂದಿಗೆ ದಿನಾಂಕ 23-11-2025ರಂದು ವಿಶ್ವಂ ವೈಚಾರಿಕ ವಾಹಿನಿ ಇನ್ನೇನು ತೆರೆಯ ಮೇಲೆ ಬರ್ತಾ ಇದೆ. ಈ ವಾಹಿನಿಯಲ್ಲಿ ಮುಖ್ಯವಾಗಿ ನಮ್ಮ ಸಂಸ್ಥೆಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದಂಥ ಡಾಕ್ಟರ್ SLN ಸ್ವಾಮಿ ಅವರ ಸಾರಥ್ಯದಲ್ಲಿ ಅವರ ಅನೇಕ ಅನುಭವಗಳೊಂದಿಗೆ ಸುಮಾರು 40-45 ವರ್ಷಗಳ ಕಾಲ ಅವರು ಈ ಮೀಡಿಯಾದಲ್ಲಿ ಗುರುತಿಸಿಕೊಂಡು ತನ್ನದೇ ಆದ ಒಂದು ಛಾಪುವನ್ನು ಮೂಡಿಸಿದ್ದಾರೆ ಈ ಒಂದು ಕನ್ನಡ ನಾಡಿನ ಜನತೆ. ಅವರ ಅನುಭವದ ಮೇಲೆ ಈ ಒಂದು ವಿಶ್ವಂ TV ಅನ್ನೋ ಒಂದು ಏನು ನಾವು ಮಾಡಕ್ಕೆ ಹೊರಟಿದ್ದೀವಿ, ಇದು ನಾವು ತುಂಬಾ ದಿನಗಳಿಂದ ಕನಸು ಕಾಣ್ತಿದ್ವಿ. ಜನಗಳಿಗೆ ಏನೋ ಒಂದು ಒಳ್ಳೆಯ ಸಂದೇಶ, ಒಳ್ಳೆ ವಿಚಾರಗಳನ್ನ ಪ್ರಾಮಾಣಿಕವಾಗಿ, ಸಂಶೋಧನಾತ್ಮಕವಾಗಿ, ವಿಭಿನ್ನವಾಗಿ, ವಿಶೇಷವಾಗಿ ಏನೋ ಒಂದು ಮಾಡಬೇಕು ಅಂತ ಆ ನಿಟ್ಟಿನಲ್ಲಿ ನಮ್ಮ ಕರುನಾಡು ರಂಗ ಕಲಾವಿದರ ಅಧ್ಯಕ್ಷರಾದ ಜಗದೀಶ್ ಗೌಡರು, ಮತ್ತೆ ಕೇಬಲ್ ಮೂರ್ತಿಯವರು, ಮತ್ತೆ KPCC ವಕ್ತಾರರಾದಂಥ ರಾಮಚಂದ್ರ ರೆಡ್ಡಿಯವರು, ನಾವೆಲ್ಲ ಒಟ್ಟಿಗೆ ಸೇರಿ ಈ ಸುದೀರ್ಘವಾದ ಚರ್ಚೆಗಳನ್ನ ಮಾಡ್ತಾ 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 ಇದೊಂದು ಯೋಜನೆಗಳನ್ನ ನಾವು ಯಾಕೆ ರೂಪಿಸ್ಕೊಬಾರ್ದು, ಈ ಒಂದು ಮಾಹಿತಿ ಮತ್ತು ತಂತ್ರಜ್ಞಾನ ಇವೆರಡೂ ಒಟ್ಟೊಟ್ಟಿಗೆ ಜನಗಳಿಗೆ ಮುಟ್ಸಂತ ಕೆಲಸನ ನಾವು ಯಾಕೆ ಮಾಡಬಾರ್ದು ಅಂತ ಯೋಚನೆ ಮಾಡುವಾಗ ನಮ್ಮ ಗುರುಗಳಾದಂಥ ಡಾಕ್ಟರ್ SLN ಸ್ವಾಮಿರವರ ನೇತೃತ್ವದಲ್ಲಿ ಮಾಡಬೇಕು ನಾವೊಂದು ಈ ರೀತಿಯ ಒಂದು ವೈಚಾರಿಕ ವಾಹಿನಿ ಅಂತ ಯೋಜನೆಗಳನ್ನ ರೂಪಿಸ್ಕೊಂಡು ಕನಸನ್ನ ಇನ್ನೇನು ನನ್ಸಾಗೋದ್ರಲ್ಲಿದೆ. ಇನ್ನು ಕೆಲವೇ ದಿನಗಳಲ್ಲಿ 23-11-2025ರಂದು ನಾವು ತಲುಪಿಸೋಂಥ ವ್ಯವಸ್ಥೆ ಮಾಡ್ತಾ ಇದೀವಿ. ನೀವು ಅದನ್ನು ನೋಡಿ ಆಶೀರ್ವದಿಸಿ. ನಮಸ್ಕಾರ.
ನಮಸ್ಕಾರ. ವಿಶ್ವಂ ಕನ್ನಡ ವೈಚಾರಿಕ ವಾಹಿನಿ ಕರ್ನಾಟಕದ ಎಲ್ಲ ಮನೆ ಮನೆಗಳಲ್ಲಿ ಇದೇ ನವೆಂಬರ್ 23ರಂದು ಪ್ರಕಟವಾಗ್ತಾ ಇದೆ, ಪ್ರಸಾರವಾಗ್ತಾ ಇದೆ. ಕನ್ನಡ ವೈಚಾರಿಕ ವಾಹಿನಿ ಮಕ್ಕಳು, ಮಹಿಳೆಯರು, ವೃದ್ಧರು ಎಲ್ಲರನ್ನೊಳಗೊಂಡ ವಿಶಿಷ್ಟವಾದ ಕಾರ್ಯಕ್ರಮಗಳೊಂದಿಗೆ ಡಾಕ್ಟರ್ SLN ಸ್ವಾಮಿಯವರ ನೇತೃತ್ವದಲ್ಲಿ ಪ್ರತಿಯೊಂದು ಮನೆ ಮನೆಗೂ ಕನ್ನಡ ವಿಶ್ವಂ ವೈಚಾರಿಕ ವಾಹಿನಿ ನಿಮ್ಮ ಮನೆಗಳಲ್ಲಿ, ನಿಮ್ಮ ಮನಸ್ಸುಗಳಲ್ಲಿ. ಎಲ್ಲರೂ ಈ ಕನ್ನಡದ ವಾಹಿನಿಯನ್ನ ದಯವಿಟ್ಟು ಮನಸಾರೆ ಹರಸಿ ಹಾರೈಸಿ.
ಸಮಸ್ತ ನಾಡಿನ ಜನತೆಗೆ ನಮಸ್ಕಾರ. ನಾವು ವಿಶ್ವಂ ಚಾನೆಲ್ ಅಂತೇಳಿ ಪ್ರಾರಂಭ ಮಾಡ್ತಿದ್ದೀರಿ. ಇದೇ ನವೆಂಬರ್ 23ನೇ ತಾರೀಕು ನಮ್ಮ ಕರ್ನಾಟಕದ ಎಲ್ಲ ಮನೆ ಮನೆಗಳಲ್ಲೂ ಬರುತ್ತಿದೆ. ದಯವಿಟ್ಟು ಕರ್ನಾಟಕದ ಕನ್ನಡದ ಜನತೆ ನೋಡಿ ನಮ್ಮನ್ನು ಪ್ರೋತ್ಸಾಹಿಸಿ, ಆಶೀರ್ವದಿಸಿ. ನಿಮ್ಮ ವೀಣಾ ನಾರಾಯಣ ಸ್ವಾಮಿ.
ಜೀವನದ ಪ್ರತಿ ಹಂತದಲ್ಲಿಯೂ ಕಲಿಯುತ್ತಾ ನಲಿಯುತ್ತಾ ಸಾಗುವುದೇ ಜೀವನದ ನಿಜ ಅರ್ಥ. ಈ ನಿಟ್ಟಿನಲ್ಲಿ ವಿಶ್ವಂ ವಾಹಿನಿಯು ಮನರಂಜನೆ ಮತ್ತು ಮಾಹಿತಿಯನ್ನ ನೀಡಲಿಗೆ ನಿಮ್ಮ ಮನೆಗಳಿಗೆ ನವೆಂಬರ್ 23ರಂದು ಆಗಮಿಸಲಿದೆ. ಎಲ್ಲರೂ ಸ್ವಾಗತಿಸಿ ಮತ್ತು ಹಾರೈಸಿ.
ವಿಶ್ವಂ ವೈಚಾರಿಕ ವಾಹಿನಿ ಇದೇ ನವೆಂಬರ್ 23ರಿಂದ ನಿಮ್ಮ ಮನೆ ಮನಗಳನ್ನು ತಲುಪ್ತಾ ಇದ್ದೀವಿ. ಹಲವಾರು ವಿಭಿನ್ನ ಕಾರ್ಯಕ್ರಮಗಳ ಮೂಲಕ, ಮುಖ್ಯವಾಗಿ ರೈತರಿಗೋಸ್ಕರ, ಕನ್ನಡದ ನಾಡು ನುಡಿಗೋಸ್ಕರ, ಹೀಗೆ ಹಲವಾರು ವಿಭಿನ್ನ ಕಾರ್ಯಕ್ರಮಗಳು ಸದ್ಯದಲ್ಲಿ ನಿರೀಕ್ಷಿಸಿ.
ನವೆಂಬರ್ 23 ವಿಶ್ವಂ ಕನ್ನಡ ವಾಹಿನಿ ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ಅನೇಕ ಹೊಸ ಕಾರ್ಯಕ್ರಮಗಳು, ವಿಭಿನ್ನವಾದ ಕಾರ್ಯಕ್ರಮಗಳು ನಿಮಗೋಸ್ಕರ. ದಯವಿಟ್ಟು ನಮ್ಮ ಚಾನಲನ್ನು ಪ್ರೋತ್ಸಾಹಿಸಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ತಿಳಿಸಿ.
ಕನ್ನಡದ ಟಿವಿ ಇತಿಹಾಸದಲ್ಲಿ ಅತ್ಯಂತ ವಿಶಿಷ್ಟ ಪ್ರಯೋಗ ವಿಶ್ವಂ ಟಿವಿ ನವೆಂಬರ್ 23ರಂದು ನಾಡಿನ ಮನೆ ಮನೆಗಳನ್ನು ತಲುಪಲು ಆಗಮಿಸುತ್ತಿದೆ. ವಿಶೇಷವಾಗಿ ವೈಚಾರಿಕ ವಿಷಯಗಳನ್ನು ಒಳಗೊಂಡ ಅತ್ಯಂತ ವಿಶಿಷ್ಟ ರೀತಿಯಲ್ಲಿ ಪ್ರಸ್ತುತಪಡಿಸಲಾಗುವ ಕಾರ್ಯಕ್ರಮಗಳನ್ನು ವೀಕ್ಷಿಸಿ ನಮ್ಮನ್ನು ಪ್ರೋತ್ಸಾಹಿಸಿ.
ವಿಶ್ವಂ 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 ಇದೇ ನವೆಂಬರ್ 23ನೇ ತಾರೀಕು ಕರ್ನಾಟಕದ ಪ್ರತಿಯೊಂದು ಮನೆ ಮನೆಗಳಿಗೆ ನಮ್ಮ ವಿಶ್ವಂ ವಾಹಿನಿ ತಲುಪಲಿದೆ. ವೀಕ್ಷಕರೇ, ದಯಮಾಡಿ ನಮ್ಮ ವಿಶ್ವಂ ವಾಹಿನಿಗೆ ನಿಮ್ಮ ಸಂಪೂರ್ಣ ಸಹಕಾರ ಬೆಂಬಲ ನೀಡಬೇಕಾಗಿ ಕೇಳ್ಕೊತೀವಿ.
ಸಾಮಾನ್ಯವಾಗಿ ವಯಸ್ಸಾದ ತಕ್ಷಣ ಏನಪ್ಪ ಮಾಡೋದು ಅಂತ ಎಲ್ಲ ಆತಂಕ ಇರ್ತಾರೆ. ಆದರೆ ನನಗೆ ಈ ವಯಸ್ಸಿನಲ್ಲಿ ಕೂಡ ಇಂತಹ ಒಂದು ಚಾನೆಲ್ ಕೆಲಸ ಮಾಡೋ ಅವಕಾಶ ಸಿಕ್ಕಿದೆ. ತುಂಬ ಉತ್ಸಾಹದಿಂದ ಇಲ್ಲಿ ಕೆಲಸ ಮಾಡ್ತಿದ್ದೀನಿ. ನಿಜಕ್ಕೂ ಈ ವಿಶ್ವಂ ವಾಹಿನಿ ನಮ್ಮ ಇಡೀ ಕರ್ನಾಟಕಕ್ಕೆ ಒಂದು ವಿಭಿನ್ನವಾದ ಪ್ರಯೋಗ ಅನ್ನೋದ್ರಲ್ಲಿ ಎರಡನೇ ಮಾತೇ ಇಲ್ಲ. ದಯಮಾಡಿ ತಾವೆಲ್ಲ ವಿಶ್ವಂನ ನೋಡಿ ನಿಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ತಲುಪಿಸ್ಬೇಕು. ವಿಶ್ವಂ ವೈಚಾರಿಕ ವಾಹಿನಿ ನವೆಂಬರ್ 23ನೇ ತಾರೀಕು ಆರಂಭ ಆಗ್ತಿದೆ.
ವಿಶ್ವಂ ಕನ್ನಡ ಮೀಡಿಯಾ ಜಗತ್ತಿನಲ್ಲಿ ಒಂದು ಹೊಸ ಹೆಜ್ಜೆ, ಹೊಸ ಆಯಾಮ. ಇದೇ ನವೆಂಬರ್ 23ರಂದು ಕರ್ನಾಟಕ ರಾಜ್ಯಾದ್ಯಂತ ನಿಮ್ಮ ಮನೆ ಮನೆಯ ಟಿವಿಗಳಲ್ಲಿ ವಿಶ್ವಂ ಟಿವಿ ಪ್ರಸಾರ ಆಗಲಿದೆ. ನಿಮ್ಮ ಮೊಬೈಲ್ಗಳೆಲ್ಲ ಬಿಡಿ, ರಿಮೋಟ್ ತಗೊಂಡು ಟ್ಯೂನ್ ಮಾಡಿ ವಿಶ್ವಂ ಚಾನಲ್. ಇದು ಬರೀ ಮನೋರಂಜನೆ ಮಾತ್ರ ಅಲ್ಲ, ಮಾಹಿತಿ ಇದೆ. ಮಾಹಿತಿಯೊಂದಿಗೆ ಮನೋರಂಜನೆಯೂ ಇರುತ್ತೆ. ನಿಮ್ಮೆಲ್ಲರ ಆಶೀರ್ವಾದ ನಮಗೆಲ್ಲ ನಮ್ಮ ಟೀಮ್ ಮೇಲೆ ಇರಲಿ ಅಂತ ನಾವು ಕೇಳ್ಕೊಳ್ತೇವೆ.
ಇದೇ ತಿಂಗಳು 23ನೇ ತಾರೀಕು ವಿಶ್ವಂ ವಾಹಿನಿಯು ನಿಮ್ಮ ಟಿವಿಗಳಲ್ಲಿ ಬರಲಿದೆ. ನಿಮ್ಮ ಹತ್ತಿರದ ಕೇಬಲ್ ಆಪರೇಟರ್ಗಳನ್ನು ಸಂಪರ್ಕಿಸಿ ದಯವಿಟ್ಟು ವಿಶ್ವಂ ಚಾನಲ್ ಬರುತ್ತಿದೆ, ನಮ್ಮ ಟಿವಿನಲ್ಲಿ ಬರುತ್ತಿಲ್ಲ ಎಂದು ಕೇಳಿ ಆ ಟಿವಿನಲ್ಲಿ ಅತ್ಯುತ್ತಮವಾದ ಪ್ರೋಗ್ರಾಮ್ಗಳು ಬರ್ತಾ ಇದೆ. ಯಾವುದೇ ಒಂದು ನ್ಯೂಸ್ ಆಗಲಿ, ಇನ್ನೊಂದು ಮತ್ತೊಂದು ಯಾವುದೂ ಇಲ್ಲ. ಅದೇ ಒಂದು ವಿಭಿನ್ನವಾದ ಚಾನಲ್. ಅದನ್ನ ನೋಡಿದ್ಮೇಲೆ ನಿಮಗೆ ಗೊತ್ತಾಗುತ್ತೆ. ಆ ಚಾನಲ್ ನೋಡಿದ್ಮೇಲೆ ಬೇರೆ ಯಾವ ಚಾನಲ್ ನೀವು ನೋಡಲ್ಲ. ದಯವಿಟ್ಟು ಎಲ್ಲರೂ ಆ ಚಾನಲ್ ನೋಡಿ ನಮ್ಮನ್ನು ಪ್ರೋತ್ಸಾಹಿಸಬೇಕಂತ ತಮ್ಮಲ್ಲಿ ಕಳಕಳಿಯ ವಿನಂತಿ.
ನವೆಂಬರ್ 23.
ವಿಶ್ವಂ.
ನವೆಂಬರ್ 23 ವಿಶ್ವಂ.
ನವೆಂಬರ್ 23 ವಿಶ್ವ.
ನವೆಂಬರ್ 23ರಂದು ವಿಶ್ವಂ ವೈಚಾರಿಕ ಚಾನೆಲ್ ತಮ್ಮೆಲ್ಲರ ಮನೆ ಮನೆಗೂ ತಲುಪಲಿದೆ. ತಾವೆಲ್ಲರೂ ಕೂಡ ವೀಕ್ಷಿಸಿ ನಿಮ್ಮ ಬೆಂಬಲ ನಮ್ಮ ವಿಶ್ವಂ ಟಿವಿ ವತಿಯಿಂದ ನಾವೆಲ್ಲರೂ ಕೂಡ ಕೇಳ್ಕೊಳ್ತಾ ಇದ್ದೇವೆ. ನಮ್ಮ ವಿಶ್ವಂ ಚಾನೆಲ್ ಲೋಕಾರ್ಪಣೆ ಮಾಡ್ತಾ ಇದ್ದೇವೆ. ಬೆಂಬಲಿಸಿ, ಪ್ರೋತ್ಸಾಹಿಸಿ.
ಈ ನವೆಂಬರ್ನಲ್ಲಿ 23 ನನಗೆ ಅತ್ಯಂತ ಅತ್ಯಂತ ಪ್ರಮುಖವಾದ ಮತ್ತು ಅತ್ಯಂತ ವಿಶೇಷವಾದ ದಿವಸ. ನಮ್ಮ ಕನಸು, ನಮ್ಮ ಆಲೋಚನೆ, ನಮ್ಮ ಚಿಂತನೆ, ನಮ್ಮ ಹೆಜ್ಜೆ, ನಮ್ಮ ಪ್ರಯತ್ನ, ನಮ್ಮ ಪ್ರಯೋಗ ಎಲ್ಲವುಗಳು ಕೂಡ ದೃಶ್ಯರೂಪವನ್ನು ಪಡೆದು ನಿಮ್ಮ ಮುಂದೆ ನಾವು ಪ್ರತ್ಯಕ್ಷವಾಗುವಂತಹ ಮುಹೂರ್ತವೇ ನವೆಂಬರ್ 23. 4-5 ದಶಕಗಳ ಎಲ್ಲ ಅನುಭವಗಳು ಮೂಟೆ ಕಟ್ಟಿ ಹಿಂದೆ ಬಿದ್ದಿದೆ. ಆದರೂ ಮನದಲ್ಲಿ ಏನೋ ಒಂದು ಭಯ ಆವರಿಸಿಕೊಂಡಿದೆ. ಸಣ್ಣದಾದ ಚಳಿ ಮೈಯನ್ನು ನಡಗಿಸ್ತಾ ಇದೆ. ನಾವು ಮಾಡುವ ಪ್ರಯತ್ನ, ನಮ್ಮ ಚಿಂತನೆ, ನಮ್ಮ ಹೆಜ್ಜೆ, ನಮ್ಮ ಪ್ರಯೋಗ ಎಲ್ಲವುಗಳು ಕೂಡ ನಿಮ್ಮ ಮುಂದೆ ತೆರೆದುಕೊಂಡಾಗ ಅದನ್ನು ನೀವು ಹೇಗೆ ಸ್ವಾಗತಿಸ್ತೀರಿ ಅನ್ನುವುದೇ ನಮ್ಮ ಮುಂದೆ ಇರತಕ್ಕಂಥ ಆತಂಕ, ದುಗುಡ, ದುಮ್ಮಾನ. ವೀಕ್ಷಕರು, ಇಷ್ಟು ಮಾತ್ರ ಸತ್ಯ. ಯಾರೂ ಮಾಡದೇ ಇರುವುದನ್ನ ನಾವು ಮಾಡ್ತಾ ಇದ್ದೇವೆ ಅನ್ನುವಂತಹ ಹಮ್ಮು ನಮಗಿಲ್ಲ. ಹೊಸದನ್ನ ಮಾಡ್ತಾ ಇದ್ದೇವೆ, ಹೊಸದು ಹೊಸದು, ನಾವೇ ಪ್ರಥಮ ಅನ್ನುವ ಯಾವ ರೀತಿಯ ದುರಹಂಕಾರವು, ದರ್ಪವು ನಮಗಿಲ್ಲ. ನಾವೇನು ಹೇಳುವ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ, ಅದೆಷ್ಟು ಸತ್ಯ, ಸತ್ಯವಾದ, ಶುದ್ಧವಾದ, ಸಂಶೋಧನಾತ್ಮಕವಾದ, ಸವಿವರವಾದ ಒಂದು ವಿಷಯವನ್ನ, ವಿಚಾರವನ್ನ ನಿಮ್ಮ ಮುಂದೆ ತರುವ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಈಗಾಗಲೇ ಅವರನ್ನು ನೀವು ಬೇರೆ ರೂಪದಲ್ಲಿ, ಬೇರೆ ವಾಹಿನಿಯಲ್ಲಿ, ಬೇರೆ ಮಾಧ್ಯಮದಲ್ಲಿ ನೋಡಿರಬಹುದು. ನಾವು ಅದನ್ನೇ ಬೇರೆಯ ಸ್ವರೂಪದಲ್ಲಿ, ಬೇರೆಯ ಪ್ರಮಾಣದಲ್ಲಿ, ಬೇರೆಯ ಆಲೋಚನೆಯಲ್ಲಿ, ದೃಷ್ಟಿಕೋನದಲ್ಲಿ ಅವಲೋಕನವನ್ನು ಮಾಡಿ ನಿಮ್ಮ ಮುಂದೆ ಹೇಳುವ ಪ್ರಯತ್ನವನ್ನು ಮಾಡ್ತಿದ್ದೇವೆ. ಯೋಗಕ್ಷೇಮ ಮೀಡಿಯಾ ಪ್ರೈವೇಟ್ ಲಿಮಿಟೆಡ್ನ ಪ್ರಯತ್ನ, ಪ್ರಯೋಗ, ಆಲೋಚನೆ, ಚಿಂತನೆಯ ವಿಶ್ವಂ ವೈಚಾರಿಕ ವಾಹಿನಿ. ಇದು ವೈಚಾರಿಕ ವಾಹಿನಿ ಏಕೆ ಅಂತಂದ್ರೆ, ನಮ್ಮನ್ನ ಕಾಡುವಂತಹ ಎಲ್ಲ ವಿಚಾರಗಳು ಅವು ನಿಮ್ಮನ್ನು ಕಾಡಿರುವ, ಕಾಡುತ್ತಿರುವ, ಕಾಡಬಹುದಾದ ವಿಚಾರಗಳು. ಮಾಹಿತಿ ಮತ್ತು ಮನರಂಜನೆಯನ್ನು ಏಕಕಾಲಕ್ಕೆ ನಿಮ್ಮ ಮನೆಯ ಬಾಗಿಲಿಗೆ ತಂದುಕೊಡುವಂತಹ ಒಂದು ಸದಭಿರುಚಿಯ ವಾಹಿನಿ. ಸಿನಿಮಾ ವೈಭವೀಕರಿಸುವುದಿಲ್ಲ, ಕ್ರೈಮ್ ನಮ್ಮಲ್ಲಿಲ್ಲ, ಸುದ್ದಿ ಸಮಾಚಾರಕ್ಕೆ ಹೋಗೋದಿಲ್ಲ, ಧಾರಾವಾಹಿಗಳ ತಂಟೆ ತಾಪತ್ರಯ ಇಲ್ಲ. ಹಾಗಾದ್ರೆ ಏನಿದೆ? ಎಲ್ಲ ವರ್ಗ, ಎಲ್ಲ ಧರ್ಮ, ಎಲ್ಲ ವಯೋಮಾನದವರಿಗೆ ಬೇಕಾಗಿರುವ ಅಗತ್ಯವಾದ ಅನೇಕ ವಿಚಾರಗಳ ಹೂರಣವನ್ನ ವಿಶ್ವಂ ವಾಹಿನಿ ಹೊತ್ತು ತರುತ್ತಿದೆ.
ನವೆಂಬರ್ 23ರಂದು. ನಿಮ್ಮ ಪ್ರೀತಿ, ವಿಶ್ವಾಸ, ಅಕ್ಕರೆ, ಹಾರೈಕೆ, ಆರೈಕೆ ಎಲ್ಲವೂ ಬೇಕು. ಅವನ್ನ ಕೊಟ್ಟು ನಿಮ್ಮ ಮನೆ ಬಾಗಿಲಿಗೆ ಬರುವ, ಮನೆ ಅಂಗಳಕ್ಕೆ ಬರುವುದ ಈ ಅತಿಥಿಯನ್ನ, ಈ ವಿದ್ಯಾರ್ಥಿಯನ್ನ, ಈ ಪುಟ್ಟ ಕಂದನನ್ನ ಮನೆಗೆ ಸೇರಿಸಿಕೊಂಡು, ಮನೆಯಕ್ಕೆ ಮನಕ್ಕೆ ಸೇರಿಸಿಕೊಂಡು ನಮ್ಮನ್ನು ಪ್ರೋತ್ಸಾಹಿಸಿ, ನಮ್ಮನ್ನು ಬೆಳೆಸಿ, ನಮ್ಮನ್ನು ಹರಸಿ. ನವೆಂಬರ್ 23, 2025 ಮರೆಯಬೇಡಿ. ಯೋಗಕ್ಷೇಮ ಮೀಡಿಯಾ ಪ್ರೈವೇಟ್ ಲಿಮಿಟೆಡ್ನ ಕೂಸು ವಿಶ್ವಂ ವೈಚಾರಿಕ ವಾಹಿನಿ. ನಮಸ್ಕಾರ.
ಯೋಗಕ್ಷೇಮ ಪ್ರತಿಷ್ಠಾನ ಮೀಡಿಯಾ ಪ್ರೈವೇಟ್ ಲಿಮಿಟೆಡ್ ವತಿಯಿಂದ ವಿಶ್ವಂ ವಾಹಿನಿ ನಮ್ಮದು ವೈಚಾರಿಕ ವಾಹಿನಿ. ಈ ಒಂದು ವಿಶ್ವಂ ವಾಹಿನಿಯು ನವೆಂಬರ್ 23ರಂದು ಲೋಕಾರ್ಪಣೆಗೊಳ್ಳಲಿದೆ. ಶೇಷಾದ್ರಿಪುರಂ ಕಾಲೇಜ್ ಹತ್ತಿರ ನಮ್ಮ ಕಚೇರಿ ಇರುತ್ತದೆ. ಇದರ ಮುಖ್ಯಸ್ಥರು ನಮ್ಮ ಅಧ್ಯಕ್ಷರಾದಂತಹ ಎಚ್ ಎಸ್ ನಾರಾಯಣ ಸ್ವಾಮಿಯವರು, ಉಪಾಧ್ಯಕ್ಷರಾದಂಥ ನಾನು ರಾಮಚಂದ್ರ ರೆಡ್ಡಿ ಮತ್ತು CEO ಆದಂಥ SLN ಸ್ವಾಮಿಗಳು ಹಾಗೂ ನಮ್ಮ ವಿಶ್ವಂ ಕುಟುಂಬದ ಎಲ್ಲ ಸಿಬ್ಬಂದಿ ವರ್ಗದವರು ಕೂಡ ಸುಮಾರು ಒಂದು 40 ಸಿಬ್ಬಂದಿ ವರ್ಗದವರು ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಈ ಒಂದು ವಿಶ್ವಂ ವಾಹಿನಿ ಬಹುದಿನಗಳ ಕನಸು ನಮಗೆ ಇತ್ತು. ಒಂದು 5 ತಿಂಗಳಿಂದ ನಾವು ಇದಕ್ಕೆ ಒಂದು ಅಡಿಪಾಯ ಹಾಕಿ ಈ ಒಂದು ಇನ್ಫೋಟೈನ್ಮೆಂಟ್ ಚಾನಲ್, ಮಾಹಿತಿ ಮತ್ತು ಮನೋರಂಜನೆಯ ಒಂದು ಕಾರ್ಯಕ್ರಮವನ್ನು ಕೊಡಬೇಕು. ಜನಗಳ, ಈ ರಾಜ್ಯದ ಜನತೆಗೆ ಈ ದಿನ ಈ ಒಂದು ಉತ್ತಮವಾದಂಥ ಒಂದು ಚಾನಲ್ ಬರಬೇಕು, ಹೊರಹೊಮ್ಮಬೇಕು ಅಂತ ಒಂದು ನಾವು ಚಿಂತನೆಯನ್ನು ಮಾಡಿ ನವೆಂಬರ್ 23ರಂದು ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಕೂಡ ಆಗಮಿಸ್ತಾ ಇದ್ದಾರೆ. ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರು, ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರು, ಸೌಮ್ಯ ರೆಡ್ಡಿ ಅವರು, ಹೀಗೆ ಪಕ್ಷೇತರ BJP ಮತ್ತು ಜನತಾದಳದ MLAಗಳು, ಶಾಸಕರು ಎಲ್ಲರೂ ಕೂಡ ಇವತ್ತು ಆಗಮಿಸ್ತಾ ಇದ್ದಾರೆ. ಅವರನ್ನು ನಾವೆಲ್ಲರೂ ಸಿಬ್ಬಂದಿ ವರ್ಗದವರು ಹೋಗಿ ಅವರನ್ನು ಆಹ್ವಾನಿಸ್ತಾ ಇದ್ದೇವೆ. ಜನಮಾನಸದಲ್ಲಿ ನಾವು ಇವತ್ತು ಒಂದು ಒಳ್ಳೆಯ ಕಾರ್ಯಕ್ರಮಗಳನ್ನು ಕೊಡಬೇಕು ಅಂತೇಳಿ ಒಂದು ವಿಶ್ವಂ ಚಾನಲನ್ನು ನಾವಿವತ್ತು ಪಾದಾರ್ಪಣೆ ಮಾಡಬೇಕು. ನಮ್ಮ ರಾಜ್ಯದ ಜನತೆ ಎಲ್ಲರೂ ಕೂಡ ಬೆಂಬಲಿಸಬೇಕು, ಅದನ್ನು ನೋಡಬೇಕು. ವಿಚಾರ ಮಾಡುವಂಥ ಬುದ್ಧಿವಂತ ಅಂತ ಒಂದು ವೈಚಾರಿಕ ಚಾನಲ್ ಇದು. ಮೂಢನಂಬಿಕೆಗಳನ್ನು ಮತ್ತು ಅಂಧಶ್ರದ್ಧೆಗಳನ್ನು ತರ್ಕಬದ್ಧವಾಗಿ, ತಾರ್ಕಿಕವಾಗಿ ನಾವು ಅದನ್ನು ಮಂಡಿಸುವುದೇ ನಮ್ಮ ವೈಚಾರಿಕ ವಿಶ್ವಂ ವಾಹಿನಿ. ಈ ಒಂದು ತಾರ್ಕಿಕತೆ ಮತ್ತು ಏನು ಪ್ರಾಧಾನ್ಯತೆ ಇವತ್ತು ನಾವು ನೀಡ್ತಾ ಇರೋದು ಒಂದು ಜ್ಞಾನದ ಮುಖ್ಯ ಮೂಲವೆಂದು ಇವತ್ತು ನಮ್ಮ ವೈಚಾರಿಕ ಚಾನಲನ್ನು ನಾವು ಪ್ರಚುರಪಡಿಸ್ತಾ ಇದ್ದೇವೆ. ತಮಗೆ ಗೊತ್ತಿದೆ, ಇವತ್ತು ವಿಜ್ಞಾನ, ಸಂಸ್ಕೃತಿ, ನಾಡು, ನುಡಿ ಎಲ್ಲವೂ ಕೂಡ ಆಧುನಿಕ ಬದುಕಿನಲ್ಲಿ ಇವತ್ತು ಮನೋಧರ್ಮ ರೂಪಿಸುವಲ್ಲಿ ವೈಜ್ಞಾನಿಕ ಮತ್ತು ವೈಚಾರಿಕತೆಗಳು ಇವತ್ತು ಪ್ರಮುಖ ಪಾತ್ರ ವಹಿಸ್ತಾ ಇದೆ. ಒಂದು ನಾಡು, ನುಡಿ, ಸಂಸ್ಕೃತಿ, ಆಚಾರ, ವಿಚಾರ, ಸಹಕಾರ, ಸಹಬಾಳ್ವೆ ಮತ್ತು ಭಾವೈಕ್ಯತೆ, ಸಹಿಷ್ಣುತೆ ಇವೆಲ್ಲವನ್ನು, ಸೋದರತ್ವ, ನೈಜ ದರ್ಶನ ಇವೆಲ್ಲವನ್ನು ಕೂಡ ನಾವು ದೂರದೃಷ್ಟಿಯಿಂದ ನಮ್ಮ ವಿಶ್ವಂ ವಾಹಿನಿ ಮೂಲಕ ನಾವು ಇವತ್ತು ಲೋಕಾರ್ಪಣೆ ಮಾಡ್ತಾ ಇದ್ದೇವೆ. ಸತ್ಯ ಶುದ್ಧ ವಿಚಾರಗಳನ್ನು ನಾವು ಜನರಿಗೆ ತಲುಪಿಸ್ತಾ ಇದ್ದೇವೆ. ಹಾಗಾಗಿ ನಮ್ಮ ಇವತ್ತು ಪ್ರಾಚೀನ ಸಂಸ್ಕೃತಿಯಲ್ಲಿ ಏನು ನಮ್ಮ ಪರಂಪರೆ ವೈಶಿಷ್ಟ್ಯತೆ ಮೂಲಕ ಭೌಗೋಳಿಕ, ಸಾಮಾಜಿಕ, ಪೌರಾಣಿಕ ವಿಚಾರಗಳನ್ನು ನಾವೆಲ್ಲರೂ ಕೂಡ ಇವತ್ತು ನಾವು ತುಲನೆ ಮಾಡಬೇಕಾಗಿದೆ, ಮನನ ಮಾಡಬೇಕಾಗಿದೆ. ಇವತ್ತು ಪೌರಾಣಿಕ ರಂಗದಲ್ಲಿರ್ಬೋದು, ಸಾಮಾಜಿಕ ರಂಗದಲ್ಲಿರ್ಬೋದು, ಐತಿಹಾಸಿಕ ರಂಗದಲ್ಲಿರ್ಬೋದು, ಇವೆಲ್ಲವೂ ಕೂಡ ಅನೇಕ ಸಾಧಕರು ಇವತ್ತು ಅನೇಕ ಸಾಧನೆಗಳನ್ನು ಇವತ್ತು ರಾಜ್ಯಾದ್ಯಂತ, ದೇಶದಾದ್ಯಂತ ಮಾಡ್ತಾ ಇದ್ದಾರೆ. ಇವು ಇದನ್ನು ಇವತ್ತು ಏನು ಕೆಲವೊಂದು ಮಡಿಲ ಮಾಧ್ಯಮಗಳು ಅದನ್ನು ಬಿತ್ತರಪಡಿಸದೆ ಇವತ್ತು ಜನರುಗಳನ್ನು ಗೊಂದಲದಲ್ಲಿ ಇವತ್ತು ಸೃಷ್ಟಿ ಮಾಡ್ತಾ ಇದ್ದಾರೆ. ಹಾಗಾಗಿ ಜನರನ್ನು ದಿಕ್ಕು ತಪ್ಪಿಸ್ತಾ ಇದ್ದಾರೆ. ಈ ಸಮಾಜ ಇವತ್ತು ಎತ್ತ ಸಾಗಿದೆ ಅನ್ನೋದು ಕೂಡ ನಾವೆಲ್ಲರೂ ಕೂಡ ಯುವಕರು ಇವತ್ತು ನಾವು ಯುವ ಪೀಳಿಗೆ ಇವತ್ತು ನಾವು ವಿಚಾರ ಮಾಡಬೇಕಾಗಿದೆ. ಸಾಧ್ಯವಾದಷ್ಟು ನಾವು ಸತ್ಯಾಸತ್ಯತೆಯನ್ನು ಸಾಮಾಜಿಕವಾಗಿ, ನ್ಯಾಯಬದ್ಧವಾಗಿ, ನಾವು ಸಮಾನತೆ ಅನುಗುಣವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಏನು ಬಸವಣ್ಣವರು ಇವತ್ತು ನಮಗೆ ಕಾರ್ಯಕ್ರಮಗಳು ತಳಹದಿಯನ್ನು ಹಾಕಿಕೊಟ್ಟಿದ್ದಾರೆ, ಅದರಂತೆ ನಾವು ಸಂವಿಧಾನಬದ್ಧವಾಗಿ ಹೋಗಬೇಕಾಗಿದೆ. ನಮ್ಮ ಮಾಧ್ಯಮ ಎತ್ತಿ ಹಿಡಿತಕ್ಕಂಥದ್ದು ಧರ್ಮ ನಿರಪೇಕ್ಷತೆ, ಧರ್ಮ ನಿರಪೇಕ್ಷತೆ ಮತ್ತು ಸಂಘ ರಾಜ್ಯ ಸಂಸ್ಥೆ ಅಂದರೆ ಫೆಡರಲ್ ಸಿಸ್ಟಮ್. ನಮ್ಮ ದೇಶ ಇವತ್ತು ಫೆಡರಲ್ ಸಿಸ್ಟಮ್ ಆಗಿದೆ. ಮೂಲಭೂತ ಹಕ್ಕುಗಳು ಇವತ್ತು ಫಂಡಮೆಂಟಲ್ ರೈಟ್ಸಲ್ಲಿ ಏನು ನಾವು ಹೇಳ್ತೀರಿ, ಎಲ್ಲರೂ ಕೂಡ ಸಮಾನರು ಈ ದೇಶದಲ್ಲಿ ಅಂತ. ಏಕತೆ, ಸಾರ್ವಭೌಮತೆ, ಸಮಾನತೆ, ನಮ್ಮ ಮಾಧ್ಯಮ ಏನು ನಮ್ಮ ವಿಶ್ವ ಮಾಧ್ಯಮ ಇದೆ ಅದನ್ನು ನಾವು ಕೂಡ ಇವತ್ತು ಗೌರವಿಸ್ತಾ ಇದ್ದೇವೆ. ಸತ್ಯ ಶುದ್ಧ ಸಂದೇಶವನ್ನು, ವಿಚಾರಗಳನ್ನು ನಾವು ಜನರಿಗೆ ತಲುಪಬೇಕ ವಿನ ನಾವು ಸುಳ್ಳು ಸಂದೇಶಗಳನ್ನು ಕೊಡಬಾರ್ದು ಅಂತ ನಾನು ಇವತ್ತು ನನ್ನ ಮಾಧ್ಯಮದ ಮೂಲಕ ನಾನು ಇವತ್ತು ತಿಳಿಸ್ತಾ ಇದ್ದೇನೆ. ಏನಿವತ್ತು ಬಸವಣ್ಣವರು ಮತ್ತು ಏನಿವತ್ತು ನಮ್ಮ ಹೃದಯದಲ್ಲಿ ಇವತ್ತು ಉಳಿಬೇಕು, ಎಂತಹ ಸಂಸ್ಕೃತಿ ಕೊಟ್ಟರು ನಮಗೆ ಬಸವಣ್ಣವರು, ಎಂತಹ ಧರ್ಮವನ್ನು ಇವತ್ತು ನಮಗೆ ಸಮಾಜಕ್ಕೆ ಕೊಟ್ಟರು. ಯಾಕೆಂದರೆ ಧರ್ಮ ಇಲ್ಲದೆ ಇರೋವರಿಗೆ, ದೇವರು ಇಲ್ಲದೆ ಇರೋವರಿಗೆ ದೇಹವೇ ದೇವಲ ಅಂದರು. ನಮ್ಮ ಏನಿವತ್ತು ಸಂಸ್ಕೃತಿ ಇದೆ, ಜನಮುಖಿ ಸಂಸ್ಕೃತಿಗಾಗಿ, ಒಂದು ಜನರಿಗಾಗಿ, ದಮನಿತರಿಗಾಗಿ, ರೈತರಿಗಾಗಿ, ಶೋಷಣೆ ಒಳಪಟ್ಟವರಿಗಾಗಿ, ದುಡಿದವರಿಗಾಗಿ, ಶ್ರಮಿಕರಿಗಾಗಿ ಒಂದು ಸಾಮಾಜಿಕ ನ್ಯಾಯವನ್ನು ಇವತ್ತು ನಾವು ದಮನಿತರಿಗೆ ಕೊಡಬೇಕಾಗಿದೆ ಎಂಬುದೇ ನಮ್ಮ ವಿಶ್ವಂ ವಾಹಿನಿಯ ಉದ್ದೇಶ ಆಗಿದೆ. ನಮಗೆ ಇವತ್ತು ಬಸವಣ್ಣ ಮತ್ತು ಅಂಬೇಡ್ಕರ್ ಏನು ಅಸ್ಮಿತೆಯನ್ನು ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಕೆಲವು ಸಂದೇಶಗಳು ಹೇಗೆ ಇದ್ದರೂ ಕೂಡ ನಾವು ಸತ್ಯಾಸತ್ಯತೆಯನ್ನು ನಾವು ಕೊಡಬೇಕಾಗಿದೆ. ಏನು ಜಾತ್ಯತೀತ ಮತ್ತು ಸಮಾಜವಾದಿ, ಜಾತ್ಯತೀತ ಸಮಾಜವಾದಿ ಇವತ್ತು ನಮ್ಮ ದೇಶದಲ್ಲಿ ಎಲ್ಲ ಕೂಡ ಎಲ್ಲರೂ ಕೂಡ ಜಾತಿ, ಹಲವಾರು ಜಾತಿಗಳು, ಹಲವಾರು ಧರ್ಮಗಳು, ಹಲವಾರು ಮತಗಳು, ಹಲವಾರು ಭಾಷೆಗಳು ಇರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನಾವು ಈ ಮೂಲ ಅಂಶ ಇವತ್ತು ಜಾತ್ಯತೀತ ಸಮಾಜವಾದ ಅಂತಕ್ಕಂಥ ಈ ಮೂಲ ಅಂಶನೇ ನಮ್ಮ ಸಂವಿಧಾನದಲ್ಲಿರ್ತಕ್ಕಂಥದ್ದು. ಅದನ್ನೇ 1976ರಲ್ಲಿ 42 ಅಮೆಂಡ್ಮೆಂಟಲ್ಲಿ "We the people of India solemnly resolve to constitute a sovereign, a social, a secular, a democratic and republic to secure all citizens" ಅಂತ ಹೇಳಿದರು. ಇದು ನಾವು ಮಧ್ಯದಲ್ಲಿ ಜಾತ್ಯತೀತೆಯನ್ನು, ಸಮಾಜವಾದವನ್ನು ನಾವೆಲ್ಲಿಯೂ ಕೂಡ ನಾವು ಸೇರಿಸಲಿಲ್ಲ. ಒಂದು ಪ್ರಾಮಾಣಿಕ ನೀತಿ, ಹವ್ಯಾಸಿ ನಾಟಕಗಳು ಇರ್ಬೋದು, ರಂಗಭೂಮಿ ಇರ್ಬೋದು, ಸಾಮಾಜಿಕ ನಾಟಕಗಳು, ಇವೆಲ್ಲವೂ ಕೂಡ ಏನು ಇವತ್ತು ಉಳಿಬೇಕಂದ್ರೆ ನಮ್ಮ ಮಾಧ್ಯಮಗಳು ಇವತ್ತು ಏನು ನಮ್ಮ ವಿಶ್ವವಾಹಿನಿಯಲ್ಲಿ ನಾವು ಇವತ್ತು ಪ್ರಚುರಪಡಿಸ್ತಾ ಇದ್ದೇವೆ. ಭ್ರಷ್ಟಗೊಂಡ ಬೌದ್ಧಿಕತೆಯ ಕಾಲದಲ್ಲಿ ನಾವಿದ್ದೇವೆ. ಇದನ್ನು ಸರಿಪಡಿಸೋದು ಇವತ್ತು ಮಾಧ್ಯಮಗಳ ಆದ್ಯ ಕರ್ತವ್ಯ ಆಗಿದೆ. ಮಾಧ್ಯಮಗಳು ಇವತ್ತು ಜನರನ್ನು ದಿಕ್ಕು ತಪ್ಪಿಸಬಾರದು ಅಂತ ನಮ್ಮ ಇಚ್ಛೆ ಆಗಿದೆ. ಯಾಕಂದರೆ ಇದು ನಮ್ಮದು ನ್ಯೂಸ್ ಚಾನಲ್ ಆಗ ಅಲ್ಲ, ಮುಂದಿನ ದಿನಗಳಲ್ಲಿ ನ್ಯೂಸ್ ಚಾನಲ್ ಕೂಡ ಬರುತ್ತೆ. ಇದು ನಮ್ಮ ವೈಚಾರಿಕ ಚಾನಲ್ಲು. ನಮ್ಮ ಮಾಹಿತಿ, ಮನರಂಜನೆ, ಏನು ಸತ್ಯ ಶುದ್ಧತೆಯನ್ನು, ಮೂಢನಂಬಿಕೆಗಳನ್ನು ನಾವೆಲ್ಲವೂ ಕೂಡ ನಾವು ತೋರಿಸಿ ಈ ಜನಗಳಿಗೆ ಈ ಒಳ್ಳೆ ಕಾರ್ಯಕ್ರಮವನ್ನು ಪ್ರತಿಯೊಂದು ಮನೆ ಮನೆಗೂ ಮನ ಮುಟ್ಟುವಂತೆ ನಾವು ಇವತ್ತು ಮಾಡ್ತಾ ಇದ್ದೇವೆ. ಇವತ್ತು ಮಹಿಳೆಯರ ಬಗ್ಗೆ, ಸಮಾನತೆ ಬಗ್ಗೆ ಯಾವ ಮಾಧ್ಯಮದವರು ಕೂಡ ತೋರಿಸ್ತಾ ಇಲ್ಲ. ಇವತ್ತು ನೋಡಿದ್ರೆ ಅತ್ಯಾಚಾರಗಳಿರ್ಬೋದು, ದರೋಡೆಗಳಿರ್ಬೋದು, ಭ್ರಷ್ಟಾಚಾರಗಳಿರ್ಬೋದು, ತಾಂಡವಾಡ್ತಾ ಇದೆ. ಇವೆಲ್ಲವನ್ನು ಕೂಡ ಮಾಧ್ಯಮಗಳು ಒಂದು ಸರಿದಾರಿಯಲ್ಲಿ, ಒಂದು ನಿಟ್ಟಿನಲ್ಲಿ ಇವತ್ತು ತರಬೇಕಾಗಿದೆ. ನಾವು ಆದಷ್ಟು ಮಟ್ಟಿಗೆ ನಮ್ಮ ವಿಶ್ವವಾಹಿನಿ ಏನು ಇವತ್ತು ನಾವು ಹೇಳ್ತಾ ಇದ್ದೀವಿ, ಒಂದು ಸಮಾನತೆ ಬಗ್ಗೆ, ಸಾಮಾಜಿಕವಾಗಿ, ಪೌರಾಣಿಕವಾಗಿರ್ಬೋದು, ಆರ್ಥಿಕವಾಗಿ ನಾವೆಲ್ಲರನ್ನೂ ಕೂಡ ಸಬಲನಾಗಿ ಮಾಡ್ತೀವಿ. ನಮ್ಮ ಟಿವಿಯ ಮೂಲಕ ನಾವೆಲ್ಲ ಕೂಡ ನಮ್ಮ ಯೋಗಕ್ಷೇಮ ಮೀಡಿಯಾ ಏನಿದೆ ಅದರ ವತಿಯಿಂದ ನಮ್ಮ ವಿಶ್ವಂ ಚಾನಲ್ನು ಕೂಡ ನಾವು ಕೊಡ್ತಾ ಇದ್ದೇವೆ. ನಾಲ್ಕನೇ ಫೇಸ್ ಏನಿದೆ, ನಾಲ್ಕನೇ ಎಸ್ಟೇಟ್ನಲ್ಲಿ ಇವತ್ತು ಮಾಧ್ಯಮ ಕೆಲಸ ಮಾಡ್ತಾ ಇದೆ. ಅದು ಒಂದು ಉತ್ತಮ ಮಾರ್ಗದಲ್ಲಿ ಹೋದರೆ ಮಾತ್ರ ಜನರಿಗೆ ಒಂದು ಏನು ಸಾಮಾಜಿಕ ವ್ಯವಸ್ಥೆ, ನ್ಯಾಯ, ಒಂದು ಸನ್ನಡತೆ ಗೊತ್ತಾಗುತ್ತೆ ಅಂತ ಈ ಮೂಲಕ ಹೇಳ್ತೀನಿ. ಪ್ರಕೃತಿಗೂ ಸ್ತ್ರೀಗೂ ಒಂದು ಅವಿನಾಭಾವ ಸಂಬಂಧ ಇದೆ. ಯಾಕೆ ನಾನು ಹೇಳ್ತೀನಿ ಅಂದರೆ, ಇವತ್ತು
ಮಹಿಳೆ ಭೂಮಿಯಾಗಿ, ಮಹಿಳೆ ಮುಗಿಲಾಗಿ, ಮಹಿಳೆ ಇವತ್ತು ಏನು ಮೇರು ಪರ್ವತವಾಗಿ ಇವತ್ತು ಮಹಿಳೆ ಇವತ್ತು ನಮ್ಮ ಸಮಾಜದಲ್ಲಿದೆ. ನಮ್ಮ ಸಂಸ್ಕೃತಿ ಇದು. ಯಾಕೆಂದರೆ ಎಷ್ಟೋ ದೇಶಗಳಲ್ಲಿ ಇವತ್ತು ಸರ್ವನಾಶಗಳ ದೇಶಗಳಾಗಿದೆ, ಆದರೆ ನಮ್ಮ ದೇಶ ಮಾತ್ರ ಆ ಸರ್ವನಾಶ ಆಗೋದಕ್ಕೆ ಬಿಡೋದಿಲ್ಲ. ಯಾಕೆಂದರೆ ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ ಎಲ್ಲವೂ ಕೂಡ ಇವತ್ತು ಕಾಪಾಡ್ಕೊಂಡು ಬಂದಿದೆ. ಮಹಿಳೆಯ ಒಂದು ಶಿಕ್ಷಣವನ್ನು ಇವತ್ತು ಮಹಿಳೆ ಪಡೆದು ಇವೆಲ್ಲವೂ ಕೂಡ ನಾವು ಪ್ರಚುರಪಡಿಸಬೇಕಾಗಿದೆ. ಮಹಿಳೆ ಎಂದರೆ ವಾತ್ಸಲ್ಯ ಶಕ್ತಿ, ಮಹಿಳೆ ಎಂದರೆ ಸ್ತ್ರೀ ಶಕ್ತಿ, ಮಹಿಳೆ ಎಂದರೆ ಪ್ರೀತಿ ಶಕ್ತಿ, ಮಹಿಳೆ ಎಂದರೆ ತಾಳ್ಮೆ ಶಕ್ತಿ, ಮಹಿಳೆ ಎಂದರೆ ಸಹನಾ ಶಕ್ತಿ, ಮಹಿಳೆ ಎಂದರೆ ಸಾಂತ್ವನ ಶಕ್ತಿ, ಮಹಿಳೆ ಎಂದರೆ ಸಂತಾನ ಶಕ್ತಿ, ಮಹಿಳೆ ಎಂದರೆ ಸಹಬಾಳ್ವೆ ಶಕ್ತಿ. ಇವೆಲ್ಲವೂ ಕೂಡ ಮಹಿಳೆಗೆ ಹುಟ್ಟಿನಿಂದ ಇವತ್ತು ಬಂದಿದೆ ಅಂತ ಹೇಳೋದಕ್ಕೆ ನಾನು ಬಯಸ್ತೇನೆ. ಇಂಥ ಕಾರ್ಯಕ್ರಮಗಳು ಎಲ್ಲಿಯೂ ಕೂಡ ಯಾವ ವಾಹಿನಿಯೂ ಕೂಡ ಇವತ್ತು ಕೊಟ್ಟಿಲ್ಲ ಅಂತ ನಾನು ಇವತ್ತು ನೇರವಾಗಿ ಇವತ್ತು ಸಮಾಜಕ್ಕೆ ನಾನು ಅರ್ಪಣೆ ಮಾಡ್ತಾ ಇದ್ದೇನೆ. ಈ ಒಂದು ಸಮಾಜವನ್ನು ನಿರ್ಮಾಣ ಮಾಡಬೇಕಂದ್ರೆ ವಿಮನ್ ಎಂಪವರ್ಮೆಂಟ್ ಅನ್ನೋದು ಕೂಡ ಬೇಕು. ಇವತ್ತು ಶಿಕ್ಷಣ ಬೇಕಾಗಿದೆ, ಇವತ್ತು ತಾರ್ಕಿಕವಾಗಿ ಚರ್ಚೆ ಮಾಡ್ತಕ್ಕಂಥ ವಾಹಿನಿಗಳು ಬರಬೇಕಾಗಿದೆ. ತಾರ್ಕಿಕತೆಗಿಂತ ನಾವು ಅನುಭವಕ್ಕಿಂತ ತಾರ್ಕಿಕತೆಗೆ ನಾವು ಉದ್ದೇಶವನ್ನು ಕೊಡ್ತೇವೆ. ಅನುಭಾವಿಗಳಾಗಬೇಕು ನಾವು. ಭಾವೈಕ್ಯತೆಗೆ ಇವತ್ತು ನಾವು ಮೂಲ ಸಂದೇಶವನ್ನು ಕೊಡ್ತಾ ಇದ್ದೀವಿ. ಇವತ್ತು ನಾವು ಭಾವನಾತ್ಮಕ ವಿಚಾರಗಳನ್ನು ಎಂದೂ ಕೂಡ ನಮ್ಮ ವಾಹಿನಿಯಲ್ಲಿ ನಾವು ಕೊಡೋದಿಲ್ಲ. ಹಾಗಾಗಿ ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ ಏಕೀಕೃತವಾಗಬೇಕು ಅಂತ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ. ಯಾಕಂದರೆ ವಿವಿಧತೆಯಲ್ಲಿ ಏಕತೆ ಇರ್ತಕ್ಕಂಥ ನಮ್ಮ ದೇಶ, ಇದನ್ನು ಯಾರೂ ಕೂಡ ಒಡಿಬಾರ್ದು, ಏಕತೆಯಿಂದ ಹೋಗಬೇಕು. ನಾವೆಲ್ಲರೂ ಕೂಡ ಒಂದೇ. ಎಲ್ಲ ಜಾತಿಗಳು, ಎಲ್ಲ ಧರ್ಮಗಳು, ಎಲ್ಲ ಮತಗಳು, ಎಲ್ಲ ಯಾವುದೇ ಮತ ಭೇದ ಇರ್ತಾ ಇರ್ತಕ್ಕಂಥ ಮಾನವೀಯ ಮೌಲ್ಯಗಳನ್ನು ಇವತ್ತು ನಾವು ನಮ್ಮ ವಿಶ್ವವಾಹಿನಿಯಲ್ಲಿ ನಾವು ಕೂಡ ಇವತ್ತು ಎತ್ತಿಡಿತಾ ಇದ್ದೇವೆ. 23ರಂದು ಏನಿದೆ ತಿಂಗಳು ನವೆಂಬರು, ಇವತ್ತು ಎಲ್ಲ ನಮ್ಮ ಮುತ್ಸದ್ದಿಗಳು, ಇವತ್ತು ನಮ್ಮ ಗಣ್ಯ ವ್ಯಕ್ತಿಗಳು, ಇವತ್ತು ಪಕ್ಷಾತೀತವಾಗಿ ನಾವು ಎಲ್ಲರನ್ನೂ ಇವತ್ತು ಆಹ್ವಾನಿಸ್ತಾ ಇದ್ದೇವೆ. ಇದಕ್ಕೆ ಯಾವುದೇ ಒಂದು ಪಕ್ಷ ವತಿಯಿಂದ ನಾವು ಇವತ್ತು ಮಾಡ್ತಾ ಇಲ್ಲ. ಹಾಗಾಗಿ ಎಲ್ಲ ಸಂಘಟನೆಗಳು, ನಮ್ಮ DSS ದಲಿತ ಸಂಘರ್ಷ ಸಮಿತಿಗಳು ಸುಮಾರಿದೆ ಇವತ್ತು ನಮ್ಮ ರಾಜ್ಯದಲ್ಲಿ. ಅವೆಲ್ಲವೂ ಕೂಡ ಇವತ್ತು ನಮಗೆ ಏನು ಇವತ್ತು ಬೆಂಬಲ ಕೊಟ್ಟಿದ್ದಾರೆ. ಕನ್ನಡ ಪರ ಸಂಘಟನೆಗಳು ಕೂಡ ಇವತ್ತು ನಮಗೆ ಬೆಂಬಲವನ್ನು ಕೊಡ್ತಾ ಇದ್ದಾವೆ. ಇವೆಲ್ಲರೂ ಕೂಡ ಏನು ಇವತ್ತು ನಮ್ಮ ವಿಶ್ವವಾಹಿನಿ ನೀವು ಬರಬೇಕು, ದಯವಿಟ್ಟು ನೀವು ಒಳ್ಳೆ ಕಾರ್ಯಕ್ರಮಗಳನ್ನು ಕೊಡ್ತಾರೆ. ನಮ್ಮದು ವಿಭಿನ್ನವಾಗಿ, ವಿನೂತನವಾಗಿ, ವಿಶಿಷ್ಟವಾಗಿ ನಮ್ಮ ಏನು ಪರಂಪರೆ ಏನಿದೆ ಅದನ್ನು ನಾವು ಇವತ್ತು ಎತ್ತಿ ಹಿಡ್ತೇವೆ. ಒಂದು ದೂರದೃಷ್ಟಿ ಇರ್ತಕ್ಕಂಥ ನಮ್ಮ ಚಾನಲ್ಲು, ಈ ಒಂದು ಚಾನಲ್ನಿಂದ ಬಹುತೇಕವಾಗಿ ಮಕ್ಕಳಿಂದ ಹಿಡಿದು ಮುದುಕರವರೆಗೂ ಎಲ್ಲರೂ ಕೂಡ ಈ ಒಂದು ಚಾನಲನ್ನು ನೋಡ್ತಾರೆ, ಬೆಂಬಲಿಸ್ತಾರೆ. ನಮ್ಮ ರಾಜ್ಯದ ಜನತೆ ನಮ್ಮ ಮೇಲೆ ಅಪಾರವಾದಂಥ ಗೌರವ ಇದೆ. ನಮ್ಮನ್ನು ಬೆಂಬಲಿಸಿ ನಮ್ಮ ಚಾನಲನ್ನು ನೋಡಿ ವೀಕ್ಷಣೆ ಮಾಡಿ ನಮಗೆ ಪ್ರೋತ್ಸಾಹ ಮಾಡ್ತಾರೆ ಅಂತೇಳಿ ಈ ಒಂದು ಸಂದರ್ಭದಲ್ಲಿ ಏನು ಈ ಒಂದು ಚಾನಲನ್ನು ಮಾಡಿರ್ತಕ್ಕಂಥ ನಮ್ಮ ಅಧ್ಯಕ್ಷರಾದಂಥ HS Narayana ಸ್ವಾಮಿ ಅವರು, ಡೈರೆಕ್ಟರ್ ಆದಂಥ ವೀಣಾ ನಾರಾಯಣ ಸ್ವಾಮಿ, ಜಗದೀಶ್ ಗೌಡರು ಕೂಡ, ಅವರು ಕೂಡ ಡೈರೆಕ್ಟ್ರು, ಕೇವಲ್ ಕೃಷ್ಣಮೂರ್ತಿ ಅಂತ ಹೇಳ್ತೀವಿ, ಇವರು ಕೂಡ ನಮ್ಮ ಈ ಕಾರ್ಯಕ್ರಮಗಳನ್ನು ನಡೆಸುವಂಥ SLN ಸ್ವಾಮಿ ಅಂತೇಳಿ ಸಿ ಅವರವರು ಇವರು ಕೂಡ ಕಾರ್ಯಕ್ರಮಗಳನ್ನು ನಡೆಸ್ಕೊಡ್ತಾರೆ. ನಾನು ನಮ್ಮ ಸಿಬ್ಬಂದಿ ವರ್ಗದವ್ರಿಗೂ, ವಿಶ್ವಂ ಕುಟುಂಬದ ಸಿಬ್ಬಂದಿ ವರ್ಗದವ್ರಿಗೂ, ನಮ್ಮ ಏನು ಆಡಳಿತ ಮಂಡಳಿ ಸಂಬಂಧಪಟ್ಟವರಿಗೂ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸಿ ನಾನು ಇವತ್ತು ರಾಜ್ಯಕ್ಕೆ ಇವತ್ತು ಲೋಕಾರ್ಪಣೆ ಮಾಡ್ತಾ ಇದ್ದೇನೆ. 23ರಂದು ಎಲ್ಲರೂ ಕೂಡ ರಾಜ್ಯಾದ್ಯಂತ ಬನ್ನಿ, ವೀಕ್ಷಿಸಿ, ಪ್ರೋತ್ಸಾಹಿಸಿ ವಿಶ್ವಂ.